Hi friends, welcome back to my channel. ಇವತ್ತಿನ ವ್ಲಾಗಲ್ಲಿ ನಾನು ಸಬ್ಬಕ್ಕಿ ಮತ್ತು ಅಕ್ಕಿ ಹಿಟ್ಟಿನಿಂದ ಹೇಗೆ ಹಪ್ಪಳ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಬಿಸಿಲು ಜಾಸ್ತಿ ಇರೋದ್ರಿಂದ ಫಸ್ಟು ಬೇಕಾಗಿರೋದು ಅದಕ್ಕೆ ಸಬ್ಬಕ್ಕಿ, ಖಾರದ ಪುಡಿ, ಜೀರಿಗೆ ಪುಡಿ, ಜೀರಿಗೆ, ಅಕ್ಕಿ ಹಿಟ್ಟು, ಅಡುಗೆ ಸೋಡಾ ಮತ್ತು ಉಪ್ಪು. ಈಗ ಫಸ್ಟು ನಾನು ಸಬ್ಬಕ್ಕಿನ ಒಂದು ಇನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ ನಾನು. ಅದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಒಂದು ವಿಷಲ್ನ ಕೂಗಿಸ್ಕೊತೀನಿ. ಸಬ್ಬಕ್ಕಿ ಬೆಂದಮೇಲೆ ಒಂದು ತಪ್ಪಲಿ ಇಲ್ಲಿ ಎರಡು ಲೀಟರಷ್ಟು ನೀರು ಹಾಕ್ಕೊತಿದ್ದೀನಿ. ನೀರು ಹಾಕ್ಕೊಂಡ್ಮೇಲೆ ಬೇಯಿಸಿಟ್ಕೊಂಡಿರೋವಂಥ ಸಬ್ಬಕ್ಕಿನ ಹಾಕ್ಕೊತಿದ್ದೀವಿ. ನಾವು ಎರಡು ಕೆ ಜಿ ಅಕ್ಕಿ ಹಿಟ್ಟಿಂದ ಮಾಡೋದ್ರಿಂದ ನಾವು ಎರಡು ಎರಡೂವರೆ ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಒಂದು ನೂರು ಗ್ರಾಮಷ್ಟು ಚಿಲ್ಲಿ ಪೌಡರ್ ಮತ್ತು ಇವಾಗ ಜೀರಿಗೆ ಪುಡಿ ಮತ್ತು ಜೀರಿಗೆ ನಾನು ಎರಡು ಹಾಕ್ಕೊತಿದ್ದೀನಿ. ನೀವು ಬೇಕಾದರೆ ಜೀರಿಗೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಜೀರಿಗೆ ಪುಡಿನಾದರೂ ಹಾಕ್ಕೋಬೋದು. ಎರಡು ಹಾಕೋದಿದ್ರೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಅಂತ. ಈಗ ಇಷ್ಟನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕೋ ವಿಡಿಯೋ ಕ್ಲಿಪ್ಪಿಂಗ್ ಮಿಕ್ಸ್ ಆಗಿದೆ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಸೋಡಾ, ಅಡುಗೆ ಸೋಡಾ ಬರುತ್ತಲ್ಲ ಅದು, ಅದನ್ನು ಹಾಕ್ಬಿಟ್ಟು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಾಗವಾಗ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಸಬ್ಬಕ್ಕಿ ಹಾಕಿರೋದ್ರಿಂದ ತಳ ಹಿಡಿಯುವ ಚಾನ್ಸಸ್ ಇರುತ್ತೆ. ಈಗ ನೋಡಿ ಚೆನ್ನಾಗಿ ಕುದೀತಿದೆ. ಈಗ ಚೆನ್ನಾಗಿ ಒಂದು ಹತ್ತು ನಿಮಿಷ ಅದು ಹಾಗೇ ಕುದಿಯೋಕ್ಕೆ ಬಿಡಬೇಕು. ಈಗ ಒಂದು ಹತ್ತು ನಿಮಿಷ ಆಗಿದೆ. ಈಗ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಒಳಗೆ ತೊಳ್ಕೊತ ಈ ಮುದ್ದೆ ಕೋಲು ಬರುತ್ತಲ್ಲ, ಮುದ್ದೆ ಕೋಲಿನಿಂದ ಸಹಾಯದಿಂದ ಒಳಗೆ ತೊಳ್ಕೊಂಡು ತೊಳ್ಕೊಂಡು ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಒಂದೇ ಸಲ ಹಾಕ್ಕೊಂಡ್ರೆ ಗಟ್ಟಿಯಾಗಿಬಿಡುತ್ತೆ, ಆಗ ಚೆನ್ನಾಗಿರಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ಆಲ್ರೆಡಿ ಎರಡು ಬಟ್ಲಷ್ಟು ಹಾಕ್ಕೊಂಡಿದ್ದೀವಿ. ಇನ್ನು ಬೇಕು ಅನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಕ್ಕೊತಿದ್ದೀವಿ. ಈಗ ನೋಡಿ ಈ ಹದಕ್ಕೆ ಬರಬೇಕು. ಈ ಹದಕ್ಕೆ ಬಂದರೆ ಅಕ್ಕಿ ಹಿಟ್ಟು ಸಾಕು ಅಂತ ಅರ್ಥ. ಅದನ್ನು ಹೀಗೆ ಅಡ್ಜಸ್ಟ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು. ಸೇಮ್ ನೀವು ಮುದ್ದೆ ಬೇಯಿಸ್ಕೊತೀರಲ್ಲ ಹಾಗೆ ಬೇಯಬೇಕು. ಈಗ ನಾವು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡು ಕೆಳಗೆ ಇಡಿಸ್ಕೊಂಡು, ಜಾಸ್ತಿ ಮಾಡ್ತಿರೋದ್ರಿಂದ ಸ್ಟವ್ ಮೇಲೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೆಳಗಿಟ್ಕೊಂಡಿದ್ದೀವಿ. ಕೆಳಗಿಟ್ಕೊಂಡು ಚೆನ್ನಾಗಿ ನಾದ್ಕೊತಿದ್ದೀವಿ. ಮುದ್ದೆ ಕೋಲು ಬರುತ್ತಲ್ಲ, ಆ ಮುದ್ದೆ ಕೋಲಿಂದ ಚೆನ್ನಾಗಿ ನಾದ್ಕೊತಿದ್ವಿ. ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಹಪ್ಪಳ. ಈಗ ಇಲ್ಲಿ ನಾದ್ಕೊಳ್ಳೋ ನಾದ್ಕೊಳ್ತಾ ಇದ್ದೀವಿ. ಈಗ ಪಕ್ಕದಲ್ಲೇ ಆ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ನಾವು ಹಪ್ಪಳ ಮಾಡಬೇಕು ಅಂತಲೇ ಎಲ್ಲ ಫಸ್ಟೇ ಕ್ಲೀನ್ ಮಾಡಿದ್ದೀವಿ. ಈಗ ಆ ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಕೈಯಿಂದ ನಾದ್ಕೋಬೇಕು ಚೆನ್ನಾಗಿ. ಬಿಸಿ ಇರುತ್ತೆ, ಅದಕ್ಕೆ ಪಕ್ಕದಲ್ಲಿ ತಣ್ಣೀರು ಇಟ್ಕೊಂಡಿದ್ದೀವಿ ನಾವು. ಇದೆಲ್ಲ ಮಾಡ್ತಿರೋದು ನಮ್ಮಮ್ಮ. ನಾವು ನಮ್ಮ ಮನೇಲಿ ಹೀಗೇ ಮಾಡೋದು. ಒಂದು ಸಲ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಈಗ ಚೆನ್ನಾಗಿ ನಾದ್ಕೊಂಡಿದ್ದಾಯಿತು, ಅದನ್ನು ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊತಿದ್ದೀನಿ. ಈಗ ಉಂಡೆ ಎಲ್ಲ ರೆಡಿ ಆಯಿತು. ಈಗ ಉಂಡೆ ಎಲ್ಲ ರೆಡಿ ಆಯಿತು. ಈಗ ಮೇಲ್ಗಡೆ ಟೆರೆಸ್ಗೆ ಹೋಗಿ ಫಸ್ಟು ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ ಇಟ್ಕೊಂಬಿಟ್ರೆ ಬೇಗ ಬೇಗ ಪ್ರೆಸ್ಸಿಂಗಲ್ಲಿ ಬೇಗ ಬೇಗ ಪ್ರೆಸ್ ಮಾಡ್ಬೋದು, ಹಪ್ಪಳ ಮಾಡ್ಬೋದು ಅಂದ್ಬಿಟ್ಟು ಫಸ್ಟು ಉಂಡೆ ಮಾಡ್ಕೊತಿದ್ದೀವಿ. ತಣ್ಣೀರಿಗೆ ಕೈ ಹಚ್ಚೋದ್ರಿಂದ ಕೈಯೆಲ್ಲ ಡ್ರೈ ಡ್ರೈ ಹಿಟ್ಟು ಹಿಟ್ಟು ಅನ್ಸಲ್ಲ, ಅದಕ್ಕೆ ನೀರಿಗೆ ಹೆಚ್ಕೊಂಡು ಹೆಚ್ಕೊಂಡು ಉಂಡೆ ಮಾಡ್ಕೊತಿರೋದು.
ಉಂಡೆಗಳು ಮಾಡಿ ಇಟ್ಕೊಂತು ಅಂದರೆ ಬೇಗ ಬೇಗ ಹಪ್ಪಳ ಪ್ರೆಸ್ಸರಲ್ಲಿ ಪ್ರೆಸ್ ಮಾಡ್ಕೋಬೋದು ಅಂತ ಫಸ್ಟ್ ಉಂಡೆ ಮಾಡ್ಕೊತಿದ್ದೀವಿ. ಈಗ ಉಂಡೆ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಹಪ್ಪಳ ಪ್ರೆಸ್ಸರಲ್ಲಿ ಇವಾಗ ಪ್ರೆಸ್ ಮಾಡ್ಕೊತಿದ್ದೀವಿ. ಕವರ್ ಯಾಕೆ ಕವರ್ ಇದು ಹಿಟ್ಟು ಬಿಸಿ ಏನಿರಲಿಲ್ಲ, ಅದು ಅಂಟ್ಕೊಳ್ಳುತ್ತೆ ಅಂದ್ಬಿಟ್ಟು ಕವರ್ ಕಟ್ಟಿದ್ದೀವಿ ಅಷ್ಟೇ. ಒಂದೊಂದನ್ನೇ ನೀಟಾಗಿ ಪ್ರೆಸ್ ಮಾಡಿಕೊಂಡು ಹಾಗೆಯೇ ಒಣಗಾಕ್ಕೊತಿದ್ದೀವಿ. ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಮಾಡಿದ್ರಿಂದ ಅಲ್ಲೇ ಒಣಗಾಕ್ಬಿಡ್ತು ಅಂದರೆ ಚೆನ್ನಾಗಿ ಬಿಸಿಲು ಬರ್ತಿದೆಯಲ್ಲ ಇವಾಗ, ಹಾಗಾಗಿ ಬೇಗ ಒಣಕೊಳ್ಳುತ್ತೆ ಅಂದ್ಬಿಟ್ಟು ಒಂದೊಂದನ್ನೇ ನಿಧಾನಕ್ಕೆ ಪ್ರೆಸ್ ಮಾಡಿಕೊಂಡು ಒಣಗಾಕ್ಕೊತಿದ್ದೀವಿ.
ಈಗೆಲ್ಲ ನಾವು ಪ್ರೆಸ್ ಮಾಡಿಕೊಂಡು ಒಣಗಾಕ್ಕೊತೀವಿ. ನಾವು ಎರಡು ಕೆ ಜಿ ಅಕ್ಕಿ ಹಸಿಟ್ಟಿಂದ ಮಾಡಿರೋದು. ಸುಮಾರು ಒಂದು ನೂರಿಂದ ನೂರೈವತ್ತು ಹಪ್ಪಳ ಆಗಿದ್ವು. ಈಗ ಎಲ್ಲ ಒತ್ತಿದ್ದಾಯಿತು. ಈಗ ಒಣಗಾಕಿದ್ದೀವಿ. ಸಂಜೆ ಒಂದು ಐದು ಗಂಟೆ ಹಂಗೆ ನೋಡಿ ಎಷ್ಟು ಚೆನ್ನಾಗಿ ಒಣ್ಕೊಂಡಿದೆ ಹಪ್ಪಳ ಎಲ್ಲ.
ಈಗ ಹಪ್ಪಳನೆಲ್ಲ ಎತ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ಈಗ ಕರಿಯೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅರಳುತ್ತಿದೆ ಸಬ್ಬಕ್ಕಿ ಹಾಕಿರೋದ್ರಿಂದ. ಕ್ರಿಸ್ಪಿನೆಸ್ಸು ಕೂಡ ಹಾಗೇ ಇತ್ತು. ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ನೋಡಿ, ಅದು ನಾನು ಹಪ್ಪಳ ಕರೆದ ಮೇಲೆ ಸೌಂಡನ್ನ ಕೇಳಿಸ್ತೀನಿ ನಿಮಗೆ.